ಸ್ನೇಹಿತರೆ, ಈ ದಿನ ನಾವು ನಿಮಗೆ ಒಂದು ವಿಶೇಷ ಸ್ಥಳದ ಬಗ್ಗೆ ಒಂದು ಮಾಹಿತಿಯನ್ನು ನೀಡೋದಕ್ಕೆ ನಾನು ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಎಲ್ಲರೂ ನನ್ನ ಜೊತೆ. ನಾವು ಈ ದಿನ ಬಂದಿರೋದು ಒಂದು ವಿಶೇಷ ಸ್ಥಳವಾದ ದಕ್ಷಿಣ ಕನ್ನಡ ಜಿಲ್ಲೆಯ ವಿಶೇಷ ದೇವಸ್ಥಾನ ಸೂರ್ಯನಾರಾಯಣ ದೇವಸ್ಥಾನ. ಈ ಸ್ಥಳ ಇರೋದು ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕ್ಷೇತ್ರದಿಂದ ಸುಮಾರು ಹದಿನೈದು ಕಿಲೋಮೀಟರ್ ಮಾತ್ರ ಇದೆ. ಇಲ್ಲಿಂದ ವೆಹಿಕಲ್ ವ್ಯವಸ್ಥೆನೂ ಇರುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಅಲ್ಲಿರುವಂತಹ ಒಂದು ಶಾಪ್ಸ್ ಇದು. ಆ ಸೂರ್ಯನಾರಾಯಣ ದೇವಸ್ಥಾನದ ಬಳಿ ಅಲ್ಲಿ ಆ ನಾರಾಯಣ ಸ್ವಾಮಿಗೆ, ಸೂರ್ಯನಾರಾಯಣ ಸ್ವಾಮಿಗೆ ಒಂದು ಎಣ್ಣೆಯ ದಿ ಒಂದು ಎಣ್ಣೆಯ ಒಂದು ವಿಶೇಷತೆ, ಎಣ್ಣೆ ತಗೊಂಡು ಹೋಗ್ತಾರೆ. ಒಳ್ಳೆಣ್ಣೆ ಆಗಿರ್ಬೋದು, ಹರಳೆಣ್ಣೆ. ಆ ಒಂದು ಎಣ್ಣೆಯನ್ನು ತಗೊಂಡು ದೇವಸ್ಥಾನಕ್ಕೆ ಹರಕೆ ಕಟ್ಟೋದಕ್ಕೆ ಅಥವಾ ಕಾಯಿ, ಹಣ್ಣು, ಹೂವು, ಪ್ರತಿಯೊಂದು ಏನೇ ಒಂದು ವಿಶೇಷವಾದ ಹರಕೆನೂ ಕೂಡ ಮಾಡಿಸ್ಕೋಬೋದು. ಇಲ್ಲಿ ಇಲ್ಲಿ ವಿಶೇಷತೆ ಏನಂದರೆ ಹರಕೆ ಕಟ್ಕೊಳೋದು. ಯಾವಾಗಲೂ ನಾವು ಮೊದಲು ಹರಕೆ ಕಟ್ಕೊಂಡು ದೇವರೇ ಈಡೇರ್ಲಪ್ಪ ಅಂತ ನಾವೆಲ್ಲ ಬೇಡ್ಕೊಂಡ್ರೆ, ಇಲ್ಲಿ ವಿಶೇಷವಾದದ್ದು ಏನು ಅಂತಂದರೆ ಇಲ್ಲಿ ಮೊದಲು ಹರಕೆ ಕಟ್ಕೊಂಬರ್ಬೇಕು. ಪೂರೈಕೆ ಆದರೆ ಮಾತ್ರ ಇಲ್ಲಿ ನಾವು ಹೋಗಿ ಆ ಒಂದು ಹರಕೆಯನ್ನು ಪೂರೈಸಬೇಕು. ಹೌದು, ಎಲ್ಲ ದೇವಸ್ಥಾನದಲ್ಲೂ ಹಾಗೇ ಇರೋದು. ಈ ದೇವಸ್ಥಾನದಲ್ಲಿ ಏನು ವಿಶೇಷತೆ ಅಂತ ನೀವು ಕೇಳ್ತಾ ಇದ್ದೀರಿ. ನೋಡಿ ದೇ ನೋಡಿ ಸ್ನೇಹಿತರೆ, ಇದು ಒಂದು ಆ ದೇವಸ್ಥಾನದ ಸುತ್ತಮುತ್ತಲಿನ ಆವರಣ ತುಂಬ ಸುಂದರವಾಗಿದೆ, ವಿಶೇಷವಾಗಿದೆ ಈ ಸ್ಥಳ. ಇಲ್ಲಿ ಹಚ್ಚ ಹಸುರಿನಿಂದ ಮಲೆನಾಡು ದೇವಸ್ಥಾನ ಇದು. ಇಲ್ಲಿ ಗಿಡ ಮರಗಳು, ತುಂಬ ಅದ್ಭುತವಾದ ಒಂದು ಸ್ಥಳ ಇದು. ನಾವು ಈ ಒಂದು ಸ್ಥಳಕ್ಕೆ ಇದು ಎರಡನೇ ಬಾರಿ ಭೇಟಿ ನೀಡ್ತಾ ಇರೋದು. ನಾವು ಈ ವಿಶೇಷತೆಯನ್ನು ನಿಮಗೆ ಯಾಕೆ ತಿಳಿಸ್ತಾ ಇದ್ದೀವಿ ಅಂದರೆ, ನಮಗೆ ತುಂಬ ಒಂದು ಕಷ್ಟ ಇತ್ತು. ಆ ಕಷ್ಟ ತುಂಬ ಸುಲಭವಾಗಿ ಈಡೇರ್ತು ಈ ದೇವಸ್ಥಾನದಲ್ಲಿ ಬೇಡ್ಕೊಂಡ್ವಿ. ನೋಡಿ, ಈ ದೇವಸ್ಥಾನಕ್ಕೆ ನಾವೀಗೆಲ್ಲ ಒಳಗಡೆ ಬರ್ತಾ ಇದ್ದೀವಿ. ಇದು ದೇವಸ್ಥಾನದ ಮೆಟ್ಟಿಲುಗಳ ಮೂಲಕ ನಾವು ಹೋಗ್ತಾ ಇದ್ದೀವಿ. ಅದೇ ಅಲ್ಲಿ ಕಾಣಿಸ್ತಾ ಇರೋದೇ ದೇವಸ್ಥಾನ. ಇದು ಸುತ್ತಮುತ್ತಲಿನ ದೇವಸ್ಥಾನದ ಆವರಣ. ಇಲ್ಲಿ ನಿಮಗೆ ತುಂಬ ವಿಶೇಷತೆಗಳಿದೆ. ಆ ವಿಶೇಷತೆಯನ್ನು ನಿಮಗೆ ತಿಳಿಸ್ತೀನಿ. ಈ ನಿಮ್ಗೇನೇ ಒಂದು ಮಾಹಿತಿ ಬೇಕಿದ್ದರೂ ಇದು ಮಾಹಿತಿ ಕಚೇರಿ ಕಾಣಿಸ್ತಾ ಇರೋದು. ಆ ಮುಂಭಾಗ ಕಾಣಿಸ್ತಾ ಇರೋದು ದೇವಸ್ಥಾನ. ಅದು ನೀವು ಹಣ್ಣು ಕಾಯಿಯನ್ನು ಪೂಜೆ ಮಾಡಿಸ್ಕೊಳೋದು ಆ ದೇವಸ್ಥಾನದಲ್ಲಿ, ಹರಕೆ ಕೊಡೋದು ಕೂಡ ಅದೇ ದೇವಸ್ಥಾನದಲ್ಲಿ ನೀವು. ಇದು ಒಂದು ರಶೀದಿ ಕೌಂಟರ್ಸು. ಇಲ್ಲಿ ಏನೇನಿದೆ ಅಂತ ನಿಮಗೆಲ್ಲ ತೋರಿಸ್ತೀನಿ, ಬನ್ನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಸೇವಾ ಕೌಂಟರ್, ಸೇವಾ ರಶೀದಿ ಕೌಂಟರು. ಇಲ್ಲಿ ಸರ್ವ ಸೇವೆಗಳು, ರುದ್ರಾಭಿಷೇಕ ಆಗಿರ್ಬೋದು, ಪ್ರಸಾದ, ಪಂಚಕಜ್ಜಾಯ, ಹಣ್ಣುಕಾಯಿ ಅವೆಲ್ಲ ಇಲ್ಲಿ ಈ ಸ್ಥಳದಲ್ಲಿ ದೊರೆಯುತ್ತವೆ. ಅದಕ್ಕೆ ರಶೀದಿ ಕೊಡ್ತಾರೆ. ನೀವು ಹೋಗಿ ಆಮೇಲೆ ಬೇರೆ ಕಡೆ ಇನ್ನೊಂದು ಕಡೆ ನೀವು ಅಲ್ಲೇ ಅದೇ ಸ್ಥಳದಿಂದ ಇನ್ನೊಂದು ಕಡೆ ಹರಕೆ ಕೌಂಟರ್ ಇರುತ್ತೆ, ಅಲ್ಲೂ ಕೂಡ ಅಲ್ಲೋಗಿ ಅದನ್ನು ಅಲ್ಲಿ ಕೊಟ್ಟರೆ ನಿಮಗೆ ಇದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತಿಳಿಸ್ತಾರೆ ಅವರು. ನಿಮ್ಗೆ ಬೇಕಾದ ಒಂದು ಐಟಮ್ಸ್ನ ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಇದು ನಾಗ ದೇವತೆ ಇರೋದು. ಇದು ಇದು ಮತ್ತು ಅನ್ನಛತ್ರಕ್ಕೆ. ಇದು ನೋಡಿ ಫ್ರೆಂಡ್ಸ್, ಇದು ನೆಕ್ಸ್ಟು ಇಲ್ಲಿ ಇಲ್ಲಿ ಅವ್ರು ಕೊಟ್ಟಿರುವಂಥ ರಶೀದಿ ನೀವು ಹರಕೆ ಮಾಡಿಕೊಂಡು ಪೂರೈಕೆ ಆದಮೇಲೆ ಆ ರಶೀದಿಯನ್ನು ಪೂರೈಸುವಂಥ ಸ್ಥಳ. ಇದು ಬಂದು ಇಲ್ಲಿ ಮಣ್ಣಿಂದು ಅಂದರೆ ಹಾಕಿದ್ದಾರೆ. ನಾವೇನು ಹರಕೆ ಮಾಡ್ತೀವಲ್ಲ ಆ ಒಂದು ಹರಕೆಗೆ ನೋಡಿ, ಮಣ್ಣಿನ ಹರಕೆ ಬನ ಅಂತ ಅಲ್ಲಿರುತ್ತೆ. ಆ ಒಂದು ಗೊಂಬೆ ರೂಪದಲ್ಲಿ ಹರಕೆನ ಪೂರೈಸೋದಿಲ್ಲಿ. ಅಂದರೆ ಯಾವ ಥರ ಅಂದರೆ ನಿಮಗೆ ಮನೆ ಬೇಕು ಅಂದರೆ ಮನೆ, ಮನೆ ಕಟ್ಟಿಲ್ಲಪ್ಪ ನಾವು ಮನೆ ಕಟ್ಕೋಬೇಕು ಅಂದರೆ ಮನೆದು ಡೂಪ್ಲೆಕ್ಸ್ ಮನೆ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ದೊರೆಯುತ್ತದೆ. ಇಲ್ಲಿರುವಂಥ ಹೊಂಡ ಇದು ತುಂಬ ಅದ್ಭುತವಾಗಿದೆ. ಸ್ಥಳನೂ ಕೂಡ ಒನ್ ಡೇ ಬೇಕಾದ್ರೆ ಪಿಕ್ನಿಕ್ ಅಂತಲೂ ಕೂಡ ಬರ್ಬೋದು, ಅಷ್ಟು ಚೆನ್ನಾಗಿದೆ ಇಲ್ಲಿ. ನಾವೇನು ಹೋಗ್ತಾ ಇದ್ದೀವಲ್ಲ ಇದೇ ಹರಕೆ ಬನ. ಬನ್ನಿ ಫ್ರೆಂಡ್ಸ್ ನೋಡೋಣ, ತೋರಿಸ್ತೀವಿ ಆ ಹರಕೆ ಬನ ಹೇಗಿದೆ ಅಂತ ನಿಮಗೂ ಕೂಡ ನೀವು ನೋಡಿ. ನೀವು ಒಂದ್ಸರಿ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಈ ಒಂದು ಸೂರ್ಯನಾರಾಯಣ ಸ್ವಾಮಿಯ ಒಂದು ದರ್ಶನವನ್ನು ಪಡಿ. ನಾವು ಹೋಗಿದ್ದು ತುಂಬ ಸಂಜೆ ಆಗಿತ್ತು, ಈವ್ನಿಂಗ್ ಲೇಟ್ ಈವ್ನಿಂಗ್ ಆಗಿತ್ತು, evening six o six o'clock ಮೇಲಾಗಿತ್ತು. ಹಾಗಾಗಿ ಇದು ಕ್ಲೋಸ್ ಮಾಡೋ ಸಮಯ ಆದ್ದರಿಂದ ತುಂಬ ಅರ್ಜೆಂಟಲ್ಲಿ ಈ ವಿಡಿಯೋಸ್ಗಳನ್ನು ಮಾಡ್ಕೊತ ಬಂದಿದ್ದಾಯಿತು. ನೋಡಿ, ಇದೇ ಹರಕೆ ಬನ. ಇಲ್ಲಿ ದೇವ್ರು ಏನು ಅಂತ ಯಾರಿಗೂ ದೇವ್ರು ಕಾಣಿಸ್ತಾ ಇಲ್ಲ. ಆ ದೇವರು ಎಲ್ಲಿದೆ ಅಂದರೆ ಆ ಹರಕೆ ಏನು ಮಣ್ಣಿನ ಗುಡ್ಡೆಗಳು ಬಿದ್ದಿದೆಯಲ್ಲ ಅದೇ ದೇವರು ಇಲ್ಲಿ. ಆ ಸೂರ್ಯನಾರಾಯಣ ದೇವಸ್ಥಾನ ಅದೇ ದೇವರು ಇಲ್ಲಿ, ಮೇನ್ ದೇವ್ರು ಇರೋದೇ ಇಲ್ಲಿ. ಇಲ್ಲೇ ಆ ಹರಕೆಗಳನ್ನ ಅವ್ರು ಅಲ್ಲಿ ನಾವು ದೇವಸ್ಥಾನದಲ್ಲಿ ಕೊಟ್ಟಿರ್ತೀವಿ, ಅವ್ರು ತಂದು ಇಲ್ಲಿ ನಮ್ಮ ಹರಕೆಗಳನ್ನ ಇಲ್ಲಿ ಹಾಕಿರ್ತಾರೆ ಅವ್ರು. ಎಲ್ಲರೂ ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಈ ಒಂದು ಸೂರ್ಯನಾರಾಯಣ ಸ್ವಾಮಿಯ ದರ್ಶನವನ್ನು ಪಡೆದು ನೀವು ಕೂಡ ಈ ಒಂದು ದೇವರಿಗೆ, ದೇವರ ಒಂದು ಆಶೀರ್ವಾದಕ್ಕೆ ನೀವೆಲ್ಲರೂ ಕೂಡ ಪಾತ್ರರಾಗಬೇಕು. ಅಷ್ಟಲ್ಲದೆ ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಂಗಾಗಿ ಎಲ್ಲ ತುಂಬ ಕಷ್ಟಗಳಿರುತ್ತೆ, ಎಂಥ ದುಡ್ಡಿರೋರಿಗಾಗಿರ್ಬೋದು, ದುಡ್ಡಿಲ್ಲದೆ ಇರೋರಿಗಾಗಿರ್ಬೋದು, ಎಲ್ಲರಿಗೂ ತುಂಬ ಕಷ್ಟಗಳಿರುತ್ತೆ. ಆ ಒಂದು ಎಲ್ಲ ಕಷ್ಟಗಳು ನಿಮಗೆ ಪೂರೈಕೆ ಆಗಲಿ ಅಂತ ನಾವು ಆ ದೇವ್ರ ಹತ್ರ ಸದಾ ಬೇಡ್ಕೊತೀವಿ. ತಾವು ಕೂಡ ಬಂದು ಈ ಒಂದು ಸೂರ್ಯನಾರಾಯಣ ಸ್ವಾಮಿಯ ದರ್ಶನವನ್ನು ಪಡಿಬೇಕು, ನೀವೆಲ್ಲರೂ ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಉದ್ದೇಶ. ಎಲ್ಲರೂ ಬನ್ನಿ, ಭೇಟಿ ನೀಡಿ ಅಂತ ಕೇಳ್ಕೊತೀವಿ. Thank you, ಧನ್ಯವಾದಗಳು.